Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಸೊ ನಾನಿವತ್ತು ತುಂಬಾ ಸಿಂಪಲಾಗಿ ಅಂಗನವಾಡಿನಲ್ಲಿ ಕೊಟ್ಟಿರ್ತಾರಲ್ಲ ಹಿಟ್ಟು, ಅದರಿಂದ ಈ ರೀತಿ ದೋಸೆ ಮಾಡ್ಕೊಳ್ಳೋಂಥ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಮಿಲೆಟ್ಸ್ ಲಡ್ಡು ಅಂತ ಹೇಳ್ಬಿಟ್ಟು ಅಂತ, ಇದು ಸ್ವಲ್ಪ ಸ್ವೀಟ್ ಇರುತ್ತೆ. ಸೊ ಇದರಿಂದ ಲಡ್ಡು ಅದು ಬೇರೆ ಥರ ಸ್ವೀಟ್ ಎಲ್ಲ ಮಾಡ್ತಾರೋ ಏನೋ ಗೊತ್ತಿಲ್ಲ ನನಗೆ. ಸೊ ನನಗೆ ಮಾಡೋಕ್ಕೆ ಬರೋಲ್ಲ ಅಂತ ಹೇಳ್ತಾರದು. ಸೊ ನಾನು ಇದನ್ನು ದೋಸೆ ರೀತಿ ಹಾಕ್ತಾಯಿದ್ದೀನಿ. ಇದನ್ನು 1 ಕಪ್ ತೊಗೊಂಡಿದ್ದೀನಿ. ಇನ್ನು ಮಾಮೂಲಿ ರವೆ ಇರುತ್ತಲ್ವ, ದಪ್ಪ ರವೆ ಆಗಲಿ ಅಥವಾ ಸಣ್ಣ ರವೆ ಆಗಲಿ, ಇದನ್ನು 1 ಕಪ್ ತೊಗೊಂಡಿದ್ದೀನಿ. ಇದು ನಮ್ಮ ನಾದಿನಿ ಮಗಳಿಗೆ ಅಂಗನವಾಡಿನಲ್ಲಿ ಕೊಟ್ಟಿರೋ, ಬಸ್ರಿರು ಬಾಣ್ತಿರಿಗೆಲ್ಲ ಕೊಡ್ತಾರಲ್ಲ ಅದು, ನನಗೊಂದು ಪ್ಯಾಕೆಟ್ ಕೊಟ್ಟಿದ್ರು. ಸೊ ನಾವೇನೋ ಅಷ್ಟು ಸ್ವೀಟ್ ಎಲ್ಲ ಏನು ಇಷ್ಟಪಡಲ್ಲ, ಬಟ್ ಇನ್ನೊಂದು ಪೌಡ್ರ್ ಬರುತ್ತಲ್ಲ, ಅದನ್ನು ನೀರಿಗೆ ಕಲಿಸ್ಕೊಂಡು ತಿನ್ನೋ ಅಂಥದ್ದು, ಅದು ಚೆನ್ನಾಗಿರುತ್ತೆ. ಮತ್ತು ಇದು ಹಾಗೆ ಇತ್ತಲ್ಲ, ಇದರಿಂದ ಈ ರೀತಿ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಟ್ರೈ ಮಾಡ್ತಾಯಿದ್ದೀನಿ. ಕೆಲವರೆಲ್ಲ ಹೇಗೆ ಯೂಸ್ ಮಾಡ್ಕೋತೀರೋ ಏನೋ ಗೊತ್ತಿಲ್ಲ, ಬಟ್ ಈ ಥರನೂ ಕೂಡ ಒಂದು ಸಲ ಸಿಂಪಲ್ಲಾಗಿ ಬೆಳಗಿನ ಬ್ರೇಕ್ಫಾಸ್ಟ್ನ ಮಾಡ್ಕೋಬೋದು. 1 ಕಪ್ಪಷ್ಟು ಗೋಧಿ ಹಿಟ್ಟನ್ನ ಹಾಕಿದ್ದೀನಿ. ನಾನು ಇನ್ನೊಂದು ಅರ್ಧ ಕಪ್ ಇರಲಿ ಅಂತ ಹೇಳ್ಬಿಟ್ಟು ಅಂತ ಇದನ್ನೇ ಮಿಲೆಟ್ಸ್ನೇ ಹಾಕ್ತಾಯಿದ್ದೀನಿ. ಒಂಚೂರು ಸಿಹಿ ಅಂತ ಅನಿಸುತ್ತೆ. ಸೊ ಕರೆಕ್ಟಾಗಿ ಎಕ್ಸಾಕ್ಟ್ ಬೇಕಂದರೆ ಒಂದೊಂದೇ ಕಪ್ ತೊಗೊಳ್ಳಿ, ನಾನು ಹೇಳ್ತಾಯಿದ್ದೀನಿ. ಯಾಕಂದರೆ ನಮಗೂ ಇದು ಫಸ್ಟ್ ಟೈಮ್ ಮಾಡಿದಾಗ ತಾನೇ ಗೊತ್ತಾಗೋದು ಸ್ವಲ್ಪ ಏನು ವೆರಿಫಿಕೇಷನ್ ಆಗಿದೆ ಅಂತ ಹೇಳ್ಬಿಟ್ಟು ಅಂತ. ಇವಾಗ 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಹಾಕಿದ್ದು. ಇದು ನಾನು ಊರಲ್ಲಿ ಮಾಡ್ತಾ ಇರೋದು. ಸೊ ಹಾಗಾಗಿ ಇದು ಒಂದು 5 ಜನಕ್ಕಲ್ವ, ಖಾಲಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ ಸ್ವಲ್ಪ ಉಪ್ಪಿನ ಪುಡಿ ಹಾಕಿರೋದು. ಇನ್ನು ನಾವೆಲ್ಲ ಮಾಡ್ಕೊಂಡಾಗ ನಮ್ಗೆ ಇಷ್ಟು ಅವಶ್ಯಕತೆ ಇಲ್ಲ. ಸೊ ಅದು ನೆಕ್ಸ್ಟ್ ಟೈಮ್ ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ, ನಾವೇನು ಮಾಡ್ಕೊಂಡಿದ್ವಿ ಇನ್ನು ಉಳಿದಿದ್ರಲ್ಲಿ ಅಂತ ಹೇಳ್ಬಿಟ್ಟು ಅಂತ. ಮತ್ತು ಇದಕ್ಕೂ ಅಷ್ಟೇ ಎಕ್ಸ್ಪೈರ್ ಡೇಟ್ ಇರುತ್ತೆ, ನೋಡ್ಕೊಳ್ಳಿ. ನಾನಂತೂ ಪ್ರತಿಯೊಂದಕ್ಕೂ ಎಕ್ಸ್ಪೈರ್ ಡೇಟ್ ನೋಡ್ತೀನಿ. ನನ್ನ ಮಗನಿಗೂ ಅಷ್ಟೇ, ಏನಾದರೂ ಒಂದು ಅಂಗಡಿನಲ್ಲಿ ಬೇಕು ಅಂತ ಅಂದ್ಕೊಂಡು ತರಿಸ್ದಾಗ್ಲೂ ನಾನು ಅಲ್ಲೇ ಹೇಳ್ಬಿಟ್ಟಿರ್ತೀನಿ, ಎಕ್ಸ್ಪೈರ್ ಡೇಟ್ ನೋಡ್ಕೊಂಡು ತೊಗೊಂಬ ಅಂತ ಹೇಳ್ಬಿಟ್ಟು ಅಂತ. ಯಾಕಂದರೆ ಇವಾಗ ಒಂದೆರಡು ದಿವಸದಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತರಿಸಿದ್ದೆ. ಸೊ ಅದು ಎಕ್ಸ್ಪೈರ್ ಡೇಟ್ ಆಗೋಗಿತ್ತು. ಆವಾಗ ಮತ್ತೆ ಕೊಟ್ಟು ಕಳಿಸಿದಾಗ ಅವರು ಇನ್ನೊಂದು ಡೇಟ್ ಆಗದೆ ಇರೋದನ್ನ ಕೊಟ್ಟರು. ಬಟ್ ಗೊತ್ತಿಲ್ಲದೆ ತೊಗೊಂಡಾಗ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಮೊದಲೇ ಎಲ್ಲ ಚೆನ್ನಾಗಿರೋದು ತಿಂದೆ 16 ರೋಗಗಳು, ಇನ್ನು ಅದರಲ್ಲೂ ಈ ಥರ ಡೇಟೆಲ್ಲ ಆಗಿರೋ ಅಂಥದ್ದು ತಿಂದರೆ ಇನ್ನು ಏನಾಗುತ್ತೋ ಗೊತ್ತಿಲ್ಲ. ಯಾಕಂದರೆ ನಾವಿಲ್ಲಿ 100 ರೂಪಾಯಿನ ಉಳ್ಸೋದಕ್ಕೋಗಿ ಮುಂದೆ ರೋಗ ಅಂತ ಬಂದಾಗ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಹಿಂದೆ ಮುಂದೆ ನೋಡ್ದೇ ಹಾಸ್ಪಿಟ್ಲಿಗೆ ಕಟ್ಟಬೇಕಾಗತ್ತೆ. ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ಯಾಕಂದರೆ ನಾನು ಎಷ್ಟೊಂದು ಸಲ ನಮ್ಮದೇ ಎಕ್ಸ್ಪೀರಿಯೆನ್ಸ್ ಇರ್ಬೋದು, ಬೇರೆಯವ್ರದ್ದು ಇರ್ಬೋದು, ಮೇಯ್ನ್ ಹೇಳೋ ಅಂಥದ್ದು ಇವಾಗ ಬರೀ ಒಂದು ಹೆಂಗಸರೇ ಆಗಿರಲಿ, 10,000 ರೂಪಾಯಿ ಜೋಡಿಸೋದು ಎಷ್ಟು ಕಷ್ಟ ಇರುತ್ತೆ. ಆದರೆ ಹಾಸ್ಪಿಟ್ಲಲ್ಲಿ 5,000 10,000 ಲೆಕ್ಕಕ್ಕೆ ಇರೋದಿಲ್ಲ. ಅಂದರೆ ನೀರಿನ ರೀತಿ ಖರ್ಚು ಮಾಡಬೇಕಾಗತ್ತೆ ಏನಾದರೂ ಬಂದಾಗ. ಅದಕ್ಕೆ ಆದಷ್ಟು ಅಡುಗೆ ಮನೆಯಲ್ಲಿ ನಿಮ್ಮ ಆರೋಗ್ಯನ ತಕ್ಕ ಮಟ್ಟಿಗೆ ನೋಡಿಕೊಂಡ್ರೆ ಹಾಸ್ಪಿಟ್ಲಿಗೆ ಹೋಗುವಂಥದ್ದನ್ನು ಆದಷ್ಟು ಅವಾಯ್ಡ್ ಮಾಡ್ಬೋದು. ಇವಾಗ ಅಲ್ಲೇ ಇಟ್ಬಿಟ್ಟು ಈ ರೀತಿ ದೋಸೆ ರೀತಿಯಲ್ಲಿ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಂದರೆ ಈರುಳ್ಳಿ, ಮೆಣಸಿನ್ಕಾಯಿ, ಈ ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು ಇದನ್ನು ಕೂಡ ಹಾಕೋಬೋದು. ಆದರೆ ದೋಸೆ ಮಾತ್ರ ಚೆನ್ನಾಗಿ ಬರುತ್ತೆ, ಗರ್ಗರಿಯಾಗೂ ಕೂಡ ಇರುತ್ತೆ, ಮತ್ತು ಏನಂತ ಹೇಳಿದ್ರೆ ಕಲರಾಗೂ ಕಾಣಿಸುತ್ತೆ ನೋಡಿ, ಈ ಥರ ಬರುತ್ತೆ ದೋಸೆ. ಇದನ್ನು ನಮ್ಮಮ್ಮ ಚಟ್ನಿ ಮಾಡಿದರು. ಸೊ ನಾನು ಈ ದೋಸೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಅಂತ ಹಾಕಿದ್ದೆ. ಈ ರೀತಿ ಯೂಸ್ ಮಾಡ್ಕೋಬೋದು. ಯಾರಿಗೆಲ್ಲ ಕೊಡ್ತಾರೆ ಅಂಗನವಾಡಿಯಿಂದ, ನಮಗೆಲ್ಲ ಅವಾಗ ಅಷ್ಟೊಂದು ಏನು ನಾವೆಂತೂ ಏನೂ ಇಸ್ಕೊಂಡೇ ಇಲ್ಲ ಬಸ್ರಿನಲ್ಲಿ ಆ ಥರ ಎಲ್ಲ. ಇವಾಗಂತೂ ಚೆನ್ನಾಗಿ ಮೊಟ್ಟೆ ಎಲ್ಲ ಕೊಡ್ತಿದ್ದಾರೆ. ಮೊಟ್ಟೆ ಮತ್ತು ಈ ಥರ ಕಾಳುಗಳು ಅದೆಲ್ಲ ಕೊಡ್ತಾರಂತ ನನಗೆ ಗೊತ್ತಿರೋದು. ಅವರು ಒಂದು ಪೌಡ್ರು ಒಂದು ಪ್ಯಾಕೆಟ್ ಕೊಟ್ಟಿದ್ದರು ನನಗೆ ನಮ್ಮ ನಾದಿನಿ, ಅದರಿಂದ ನಾನು ಈ ರೀತಿ ಮಾಡಿದ್ದೀನಿ. ಇದೊಂದು ರೆಸಿಪಿ. ಮತ್ತು ರೊಟ್ಟಿ ಕೂಡ ಮಾಡಿದ್ದೆ. ಇದು ಸ್ವಲ್ಪ ಲೇಟಾಗಿ ವೀಡಿಯೋ ಹಾಕಿದ್ದೀನಿ. ಇನ್ನೊಂದು ಸಲ ರೊಟ್ಟಿ ಕೂಡ ಮಾಡಿದ್ದೆ, ಅದು ಕೂಡ ತೋರಿಸ್ತೀನಿ ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ ಹೇಳ್ಬಿಟ್ಟು ಅಂತ. ಸೊ ದೋಸೆಗಿಂತನೂ ರೊಟ್ಟಿ ಚೆನ್ನಾಗಿರುತ್ತೆ. ಅಂದರೆ ಕೆಲವರಿಗೆ ದೋಸೆ ಕೂಡ ಇಷ್ಟ ಆಗುತ್ತಲ್ಲ, ಅವರು ಈ ರೀತಿ ಮಾಡ್ಕೋಬೋದು. ನಾನಿಲ್ಲಿ ಚಟ್ನಿ ಜೊತೆ ಸರ್ವ್ ಮಾಡ್ತಾಯಿನಿ. ಸೊ ನೀವು ಯಾರಾದ್ರೂ ಈ ಥರ ಎಲ್ಲ ಟ್ರೈ ಮಾಡಿದ್ರಾ? ಮತ್ತು ನೀವು ಏನೇನು ಮಾಡ್ತೀರಾ? ಇದು ಟೊಮೊಟೊ ಗೊಜ್ಜು ಜೊತೆನಲ್ಲೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಟೊಮೊಟೊ ಗೊಜ್ಜು ಜೊತೆಯಲ್ಲಿ ನೀವೆಲ್ಲ ಏನು ಮಾಡ್ತೀರಾ ಇದರಿಂದ ಅಂತ ಹೇಳ್ಬಿಟ್ಟು ಅಂತ ಕಮೆಂಟ್ ಮಾಡಿ. ಸೊ ಆ್ಯಸ್ ಯೂಶ್ವಲ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೋಡಿ, ಮತ್ತೆ ನಾನು ಇದೇ ಥರ ದೋಸೆನ ಹಾಕಿದ್ದೀನಿ. ಒಂದು ದೋಸೆ ಕೂಡ ಕಿತ್ತೋಗೋದಿಲ್ಲ. ಸೊ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಯಿತು. ಇಷ್ಟೇ ಈ ವಿಡಿಯೋ. Thank you, bye.